ಮೊದಲಾಗಿ ಜೈ ಶ್ರೀ ಮಹಾಕಾಳಿ. ಏನಪ್ಪ ಇವತ್ತಿನ ವಿಷಯ ಅಂದರೆ, ರಥಸಪ್ತಮಿ ಬರ್ತಾ ಇದೆ, ತಮ್ಮೆಲ್ಲರಿಗೂ ತಿಳಿದಿರೋದೆ. ಮಾಘ ಮಾಸದ ಶುಕ್ರ ಪಕ್ಷದ ದಿನವೇ ನಾವೆಲ್ಲರೂ ರಥಸಪ್ತಮಿಯನ್ನು ಆಚರಿಸ್ತಾ ಬರ್ತಾ ಇದ್ದೀವಿ. ಇದೆಲ್ಲ ನಿಮಗೆಲ್ಲ ತಿಳಿದಿರುತ್ತೆ ಮಕ್ಕಳ. ಸೂರ್ಯದೇವ ಹುಟ್ಟಿದ ದಿನವೇ ನಾವು ರಥಸಪ್ತಮಿ ಅಂತ ಆಚರಿಸ್ತೀವಿ. ಭಗವಂತ ವಿಷ್ಣು ಕೈಯಲ್ಲಿರುವ ಕಳಶದಿಂದನೇ ಸೂರ್ಯದೇವ ಹುಟ್ಟಿ ಬಂದಿದ್ದು ಮಕ್ಕಳ. ಹಾಗೆ ಮಕ್ಕಳ, ಕಶ್ಯಪ ಮತ್ತು ಅದಿತಿಯವರ ಮಗ ಅಂತಲೂ ಕರೆಸಿಕೊಳ್ಳುತ್ತಾರೆ. ನಾರಾಯಣನ ಅಂಶ ಸೂರ್ಯ ಅಂತಲೂ ಕರೆಯಲಾಗುತ್ತೆ ಮಕ್ಕಳ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ನನ್ನ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ ಮಕ್ಕಳ. ಇನ್ನು ಮಕ್ಕಳ, ರಥಸಪ್ತಮಿ ದಿನ ನೀವು ಏನೇನು ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ತಿಳಿಸ್ತಾ ಹೋಗ್ತೀನಿ. ರಥಸಪ್ತಮಿ ದಿನ ಬೆಳಗ್ಗೆ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ 4:30ಗೆ ಎದ್ದೊಳಬೇಕಾಗುತ್ತೆ. ಎದ್ದು ನೀವು ಸೂರ್ಯನ ಒಂದು ಆಕಾರವನ್ನು ಚಿತ್ತರಿಸಿ ಅವರನ್ನು ಪೂಜೆ ಮಾಡಬೇಕಾಗುತ್ತೆ ಸೂರ್ಯದೇವರಿಗೆ. ನಂತರ ಅವರಿಗೆ ನೈವೇದ್ಯವನ್ನು ಇಟ್ಟು ಸ್ವಾಮಿಗೆ ಪುಷ್ಪದ ಅಲಂಕಾರವನ್ನು ಮಾಡಿ ಅವರ ಪೂಜೆಯನ್ನು ಮಾಡಬೇಕಾಗುತ್ತೆ ಮಕ್ಕಳ. ಇಷ್ಟೆಲ್ಲ ನೀವು ಮಾಡಿದ್ರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ನವಗ್ರಹಗಳಲ್ಲೇ ಅಧಿಪತಿ ಸೂರ್ಯ ಅಲ್ವಾ? ಸೂರ್ಯ ಇಲ್ಲ ಅಂದರೆ ಏನೂ ಇಲ್ಲ ಮಕ್ಕಳ. ಹಾಗಾಗಿ ಅವನೊಬ್ಬನ ಆಶೀರ್ವಾದ ಪಡೆದರೆ ನಾರಾಯಣನ ಅವತಾರ ಆಗಿರೋ ಅವರು ನಿಮಗೆ ಸಂಪೂರ್ಣವಾದ ಫಲವನ್ನು ಖಂಡಿತವಾಗಲೂ ಕೊಡ್ತಾರೆ. ಇನ್ನು ಮಕ್ಕಳ, ಅಂದಿನ ದಿನ ಆದಿತ್ಯ ಹೃದಯ ಸ್ತೋತ್ರವನ್ನು ಕೇಳೋದನ್ನ ಮರಿಬೇಡಿ. ಒಳ್ಳೆಯದಾಗಲಿ.